Hi friends, welcome to Nandini cooking. ಇವತ್ತು ರೆಸಿಪಿ ಬಂದು ನಾನು Pudina masale mandakki ಮಾಡೋದು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಎಲ್ಲ ಒಂದೇ ರೀತಿ ಚಿರ್ಮುರಿ ತಿಂದಿರ್ತೀವಿ, ಗಿರ್ಮಿಟ್ಟು ಚಿರ್ಮುರಿ ಎಲ್ಲ. ಈ ಥರ ಒಂದು ಸತಿ ನಿಮ್ಮ ಮನೇಲೂ ಟ್ರಯಲ್ ಮಾಡಿ ನೋಡಿ. ಬನ್ನಿ ಯಾವ ರೀತಿ ಅಂತ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾಗಿದ್ದ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಪುದೀನ ಚಿರ್ಮುರಿಗೆ ಪುದೀನ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಳ್ಳಿ, ಕೊತ್ತಂಬರಿ ಪುದೀನಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಕ್ವಾಂಟಿಟಿ, ಒಂದು ಸ್ವಲ್ಪ ಶುಂಠಿ, ಮೆಣಸಿನ್ಕಾಯಿ ಇಷ್ಟೇ ಬೇಕಾಗಿರೋದು. ಬನ್ನಿ ಯಾವ ರೀತಿ ಅಂತ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಎಣ್ಣೆ ಹಾಕಿದ್ದೀನಿ, ಒಂದು ಐದಾರು ಸ್ಪೂನ್ ಎಣ್ಣೆ. ಈಗ ಕಡಲೆಬೀಜ ಒಂದು ಬಟ್ಲು ತೊಗೊಂಡಿದ್ದೀನಿ. ನೀವು ಮಾಡೋ ಕ್ವಾಂಟಿಟಿ ಮೇಲೆ ಕಡಲೆಬೀಜ ಹಾಕ್ಕೊಳ್ಳಿ. ಇದನ್ನು ಫ್ರೈ ಮಾಡಬೇಕು. ಈ ಕಡಲೆಬೀಜ ಇಷ್ಟೇ ಕ್ವಾಂಟಿಟಿ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಟೇಸ್ಟ್ ತಕ್ಕನಾಗಿ ಹಾಕ್ಕೊಳ್ಳಿ. ನೋಡಿ, ಇಷ್ಟಾಗಿದ್ದರೆ ಸಾಕು, ಕಡಲೆಬೀಜ ಫ್ರೈ ಆಗಿದೆ. ಈಗ ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹೇ ತೊಗೊತಾ ಇದ್ದೀನಿ. ಎಲ್ಲ ಈ ರೀತಿ ಎತ್ತಿಟ್ಕೊಳ್ಳಿ ಸಪ್ರೇಟಾಗಿ ಪ್ಲೇಟಿಗೆ. ಪುದೀನ ಹಾಕ್ತಾಯಿದ್ದೀನಿ. ಪುದೀನನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು, ಗರಿ ಗರಿಯಾಗಿ ಫ್ರೈ ಮಾಡ್ಕೊಳೋಣ. ಫ್ರೆಂಡ್ಸ್, ಇಷ್ಟು ಈ ರೀತಿ ಗರಿ ಗರಿ ಆಗಿರಬೇಕು. ಇದನ್ನು ಒಂದು ಪ್ಲೇಟಿಗೆ ಬೇರೆದಕ್ಕೆ ತೆಗೆದಿಟ್ಕೊಳೋಣ. ಕಡಲೆಬೀಜದ್ರೊಳಗೆ ಮಿಕ್ಸ್ ಮಾಡಬೇಡಿ. ಕೊತ್ತಂಬರಿನೂ ಸೇಮ್ ಇದೇ ರೀತಿಯಲ್ಲಿ ಗರಿ ಗರಿಯಾಗಿ ಫ್ರೈ ಮಾಡ್ಕೊಬೇಕು. ಇದು ಪುದೀನ ಹಿಟ್ಟಿಟ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹುಷಾರು ಫ್ರೆಂಡ್ಸ್, ಫ್ರೈ ಮಾಡಬೇಕಾದ್ರೆ. ಮೆಣಸಿನ್ಕಾಯಿ ಫ್ರೈ ಆಗಿದ್ರೆ ಸಾಕು. ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು. ಈ ಇದು ಇಷ್ಟು ಫ್ರೈ ಆಗಿದ್ರೆ ಸಾಕು, ಇಷ್ಟು ತರಿ ತರಿ ಆದರೆ ಸಾಕು. ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮಿಕ್ಸಿ ಜಾರ್ಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರರು ಹಾಕಿ, ಇಲ್ಲಾಂದರೆ ಧನಿಯಾ ಬೀಜ ಇರುತ್ತಲ್ಲ ಅದರ ಹಾಕಿ ಹಾಕ್ಕೊಬೋದು. ಚೂರೇ ಚೂರು ಶುಂಠಿ. ಇದು ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಎಲ್ಲ ತಣ್ಣಗಾಗಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಇವಾಗ ಇಷ್ಟು ಪೌಡ್ರ್ ಥರ ಮಾಡ್ಕೊಂಬರ್ಬೇಕು, ತರಿ ತರಿಯಾಗಿ. ನೀರೇನು ಹಾಕೋಕ್ಕೆ ಹೋಗಬೇಡಿ, ಹಂಗೆ ರುಬ್ಕೊಂಬರೋಣ. ನೋಡಿ, ಈ ರೀತಿ ರುಬ್ಕೊಂಬಂದಿದ್ದೀನಿ. ಅದೇ ಬಾಣಲಿಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಜಜ್ಜಿಟ್ಟಿರೋ ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ, ಒಂದು ಚಿಟಿಕೆ ಹಿಂಗು, ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಎಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟೋವ್ ಆಫ್ ಮಾಡಿಬಿಟ್ಟು ಮಾಡಿ. ನಾನೀಗ ಮಂಡಕ್ಕಿ ತೊಗೊಂಡಿದ್ದೀನಿ. ಈ ರೀತಿ ಗರಿ ಗರಿಯಾಗಿ ಇರಬೇಕು ಮಂಡಕ್ಕಿ, ಮೆತ್ತಗಾಗಿದ್ದರೆ ಚೆನ್ನಾಗಿರಲ್ಲ. ಇನ್ ಕೇಸ್ ಮೆತ್ತಗಾಗಿತ್ತು ಅಂದರೆ ಬಿಸಿಲಲ್ಲಿ ಇಟ್ಟು ಇದನ್ನು ಗರಂ ಮಾಡ್ಕೊಳ್ಳಿ. ಈಗ ಪೌಡ್ರು ಮಾಡಿ ಇಟ್ಟಿದ್ವಲ್ಲ, ಈಗ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಕಲಿಸ್ಕೊಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲೇ. ಜಾಸ್ತಿ ಪ್ರೆಸ್ ಮಾಡಿಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ಒಂದು ಅರ್ಧ ಸ್ಪೂನು ಸಕ್ಕರೆ ಪುಡಿ ಹಾಕ್ತಾಯಿದ್ದೀನಿ. ಸಕ್ಕರೆ ಪುಡಿ ಹಾಕೋದು ಮರಿಬೇಡಿ, ಅದೇ ಮೇನ್ ಇರೋದು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಡಲೆ ಬೀಜ ಫ್ರೈ ಮಾಡ್ಕೊಂಡಿದ್ವಲ್ಲ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫೈನಲಿ ಪುದೀನ ಮಂಡಕ್ಕಿ ಮಸಾಲೆ ರೆಡಿ ಆಯಿತು. ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನಿಮ್ಮ ಮನೇಲಿ ಟ್ರಯಲ್ ಮಾಡಿ ನೋಡಿ. ನನ್ನ ಚಾನಲ್ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for watching my channel.